ವೃಂದ ಒಬ್ಬ ಸುಂದರ ಮತ್ತು ಭಕ್ತಿಯುಳ್ಳ ಹಾಗೂ ಸತಿ ಸ್ವರೂಪಳಾದ ಲಕ್ಷ್ಮೀದೇವಿಯ ಅವತಾರವಾಗಿದ್ದು ಅಸುರ ರಾಜನಾಗಿದ್ದ ಕಾಲನೇಮಿಯ ಮಗಳಾಗಿ ಭೂಲೋಕದಲ್ಲಿ ಜನಿಸ್ತಾಳೆ. ವೃಂದ ಅಸುರವಂಶಕ್ಕೆ ಸೇರಿದವಳಾದರೂ ಕೂಡ ವಿಷ್ಣುವಿನ ಪರಮ ಭಕ್ತೆಯಾಗಿದ್ದಳು. ಜಲಂಧರ ಎಂಬ ರಾಕ್ಷಸನ ಜೊತೆ ಅವಳ ಮದುವೆಯಾಗಿತ್ತು. ಯಾರು ಈ ಜಲಂಧರ? ಶಿವನ ಹಣೆಗಣ್ಣಿನಿಂದ ಹುಟ್ಟಿದವನು. ಅದೊಮ್ಮೆ ಇಂದ್ರನ ವಿರುದ್ಧ ಕೋಪಗೊಂಡ ಪರಶಿವ ತನ್ನ ಮೂರನೇ ಕಣ್ಣಿನಿಂದ ಭಸ್ಮ ಮಾಡಲು ಮುಂದಾಗ್ತಾನೆ. ಆ ಸಮಯದಲ್ಲಿ ಇಂದ್ರನ ಗುರುಗಳಾದ ಬೃಹಸ್ಪತಿಗಳು ಇಂದ್ರನ ಪ್ರಾಣವನ್ನು ಉಳಿಸುವಂತೆ ಕೋರಿಕೊಳ್ತಾರೆ. ಬೃಹಸ್ಪತಿಯವರ ಪ್ರಾರ್ಥನೆಯಿಂದ ಶಾಂತನಾದ ಶಿವನು ಆ ಭಯಂಕರವಾದ ಜ್ವಾಲೆಯನ್ನು ಇಂದ್ರನ ಕಡೆಯಿಂದ ತಿರುಗಿಸಿ ಸಮುದ್ರದ ಸಾಗರದ ಕಡೆಗೆ ಹರಿಸ್ತಾನೆ. ಹೀಗೆ ಶಿವನ ಮೂರನೇ ಕಣ್ಣಿನಿಂದ ಹುಟ್ಟಿದವನೇ ಜಲಂಧರ. ಸಾಗರದ ಜಲದಿಂದ ಜನಿಸಿದ ಕಾರಣ ಅವನಿಗೆ ಜಲಂಧರ ಎಂಬ ಹೆಸರು ಬಂತು. ಜಲಂಧರನು ಶಿವನಿಂದ ಪಡೆದ ವರದಿಂದಾಗಿ ಶಕ್ತಿಶಾಲಿಯಾಗಿದ್ದನು. ಅವನ ಹೆಂಡತಿಯ ಪಾತಿವ್ರತ್ಯವು ಅಖಂಡವಾಗಿರುವವರೆಗೆ ಅವನನ್ನು ಅಜೇಯನನ್ನಾಗಿ ಮಾಡಿ ರಕ್ಷಿಸುತ್ತಿದ್ದವು. ಈ ಅಹಂಕಾರದಿಂದ ದೇವತೆಗಳಿಗೆ ಹಿಂಸಿಸಲು ತೊಂದರೆ ಕೊಡಲು ಆರಂಭಿಸಿದ ಜಲಂಧರ ಜಲಂಧರನಿಂದ ತೊಂದರೆಗೊಳಗಾದ ದೇವತೆಗಳು ವಿಷ್ಣುವಿನ ಮೊರೆ ಹೋಗ್ತಾರೆ. ಲೋಕ ಕಲ್ಯಾಣಕ್ಕಾಗಿ ಜಲಂಧರನ ಅಹಂಕಾರವನ್ನು ಮತ್ತು ಅವನ ಶಕ್ತಿಯನ್ನು ಮುರಿಯಲು ವಿಷ್ಣುವು ಜಲಂಧರನ ವೇಷ ಧರಿಸಿ ವೃಂದಾಳ ಆಶ್ರಮಕ್ಕೆ ಬರ್ತಾನೆ. ವಿಷ್ಣುವಿನ ಮಾಯೆಯನ್ನರಿಯದ ವೃಂದ ತನ್ನ ಪತಿಯೆಂದು ಭಾವಿಸಿ ವಿಷ್ಣುವಿನ ಆತ್ಮಸ್ಪರ್ಶ ಮಾಡಿದ ಕ್ಷಣದಲ್ಲಿ ಆಕೆಯ ಪತಿವ್ರತ ಶಕ್ತಿಗೆ ಭಂಗ ಬಂದು ಪತಿವ್ರತ ಶಕ್ತಿಯು ಮುರಿದು ಹೋಯಿತು. ಇದು ಜಲಂಧರನ ಸೋಲಿಗೆ ಕಾರಣವಾಯಿತು ಮತ್ತು ಅದೇ ಕ್ಷಣದಲ್ಲಿ ಯುದ್ಧ ಭೂಮಿಯಲ್ಲಿ ಜಲಂಧರ ಶಕ್ತಿಹೀನನಾಗಿ ವಿಷ್ಣುವಿನ ಕೈಯಲ್ಲಿ ನಾಶಗೊಂಡನು. ಸತ್ಯ ತಿಳಿದ ವೃಂದಾಳ ಹೃದಯ ಒಡೆದು ಹೋಗುತ್ತೆ. ತುಂಬ ದುಃಖಿಸ್ತಾಳೆ. ತಾನು ವಿಶ್ವಾಸವಿಟ್ಟ ಭಕ್ತಿಯಿಂದ ಪೂಜಿಸಿದ ವಿಷ್ಣುವೇ ತನ್ನ ನಿಷ್ಠೆಯ ಶಕ್ತಿಯನ್ನು ನಾಶಪಡಿಸಿದ್ದಾನೆ ಎಂದು ನೋವಿನಿಂದ ವೃಂದ ವಿಷ್ಣುವನ್ನು ಶಿಲೆಯಾಗುವಂತೆ ಶಪಿಸಿಬಿಡ್ತಾಳೆ. ವಿಷ್ಣುವು ವೃಂದಾಳ ಶಾಪವನ್ನು ಸ್ವೀಕರಿಸಿ ತನ್ನನ್ನು ಸಾಲಿಗ್ರಾಮ ಶಿಲೆಯಾಗಿ ಪರಿವರ್ತಿಸಿಕೊಳ್ತಾನೆ. ನಂತರ ವಿಷ್ಣುವನ್ನು ಶಪಿಸಿದ್ದಕ್ಕಾಗಿ ಪಶ್ಚಾತ್ತಾಪಪಟ್ಟ ವೃಂದ ಅವನ ಕ್ಷಮೆಗಾಗಿ ಪ್ರಾರ್ಥಿಸ್ತಾಳೆ. ಆಕೆಯ ಭಕ್ತಿಯನ್ನು ಮೆಚ್ಚಿ, ನೀನು ನಿನ್ನ ದೈಹಿಕ ರೂಪವನ್ನು ತ್ಯಜಿಸಿ ತುಳಸಿ ಸಸ್ಯವಾಗಿ ಮರುಜನ್ಮ ಪಡೆಯುವೆ. ಅಂದಿನಿಂದ ನೀನು ನನ್ನ ಪಕ್ಕದಲ್ಲಿ ಪೂಜಿಸಲ್ಪಡುವೆ ಮತ್ತು ನನ್ನ ಶಿರದಲ್ಲಿ ಸ್ಥಾನ ಪಡೆಯುವೆ ಎಂದು ವರ ನೀಡ್ತಾನೆ. ಈ ರೀತಿಯಾಗಿ ವರ ಪಡೆದ ವೃಂದ ತನ್ನ ಪತಿಯ ಚಿತೆಯನ್ನು ಸೇರಿ ತಾನು ಕೂಡ ಸುಟ್ಟು ಭಸ್ಮವಾಗ್ತಾಳೆ. ಕಾಲಾನಂತರ ಪಾರ್ವತೀದೇವಿ ತಯಾರಿಸಿದ ವೃಂದಾವನದಲ್ಲಿ ಭಕ್ತಿಯ ಮತ್ತು ಪಾವಿತ್ರತೆಯ ಸಂಕೇತವಾಗಿ ತುಳಸಿಯಾಗಿ ಹುಟ್ಟಿ ಬರ್ತಾಳೆ. ಪಾರ್ವತೀದೇವಿಯ ಬೃಂದಾವನದಲ್ಲಿ ಜನಿಸಿದ ತುಳಸಿ ಮುಂದಿನ ಜನ್ಮದಲ್ಲಿ ರುಕ್ಮಿಣಿಯಾಗಿ ಜನ್ಮ ಪಡಿತಾಳೆ. ವಿಷ್ಣುದೇವನು ವೃಂದಳಿಗೆ ನೀಡಿದ ವರದಂತೆ ದ್ವಾಪರ ಯುಗದಲ್ಲಿ ಶ್ರೀಹರಿಯ ಅವತಾರವಾದ ಶ್ರೀಕೃಷ್ಣನು ರುಕ್ಮಿಣಿಯನ್ನು ಕಾರ್ತಿಕ ಮಾಸದ ಶುದ್ಧ ದ್ವಾದಶಿ ಉತ್ಥಾನ ದೇವೋತ್ಥಾನ ದ್ವಾದಶಿ ದಿನ ವಿವಾಹವಾಗ್ತಾನೆ. ಈ ಶುಭ ದಿನದಂದು ಸಾಲಿಗ್ರಾಮ ಸ್ವರೂಪಿಯಾದ ಬೆಟ್ಟದ ನಲ್ಲಿಕಾಯಿ ಗಿಡವನ್ನು ಅಥವಾ ಸಾಲಿಗ್ರಾಮವನ್ನು ತುಳಸಿಯ ಬೃಂದಾವನದಲ್ಲಿ ಇಟ್ಟು ವಿವಾಹದ ಸಂಕೇತವಾಗಿ ಪೂಜಿಸಲಾಗುತ್ತದೆ. ಇದನ್ನು ತುಳಸಿ ಹಬ್ಬ ಎಂದೇ ತುಂಬ ಭಕ್ತಿಪೂರ್ಣವಾಗಿ ಮತ್ತು ತುಂಬ ಸಡಗರದಿಂದ ಆಚರಿಸಲಾಗುತ್ತದೆ. ಪ್ರತಿ ವರ್ಷವೂ ತುಳಸಿ ಹಬ್ಬವನ್ನು ವಿಷ್ಣು ದೇವರು ಎಚ್ಚರಗೊಂಡ ದೇವೋತ್ಥಾನ ಏಕಾದಶಿಯ ಮರುದಿನ ದೇವೋತ್ಥಾನ ದ್ವಾದಶಿಯಂದು ಆಚರಿಸಲಾಗುತ್ತದೆ. ಈ ಬಾರಿಯ ತುಳಸಿ ಹಬ್ಬವು ದೇವೋತ್ಥಾನ ದ್ವಾದಶಿ ನವೆಂಬರ್ ಎರಡರಂದು ಬಂದಿದೆ. ಈ ದಿನದಂದು ಎಲ್ಲರ ಮನೆಗಳಲ್ಲಿ ಸಂಜೆಯ ಸಮಯದಲ್ಲಿ ಸೀರೆಯುಡಿಸಿ ವಧುವಿನಂತೆ ಅಲಂಕರಿಸಿದ ತುಳಸಿಯ ವೃಂದಾವನದಲ್ಲಿ ವಿಷ್ಣು ಸ್ವರೂಪವಾದ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ಇರಿಸಿ ದೀಪಗಳಿಂದ ಅಲಂಕರಿಸಿ ಲಕ್ಷ್ಮೀನಾರಾಯಣರನ್ನು ಪೂಜಿಸಲಾಗುತ್ತದೆ.